IPL season 18ರಲ್ಲಿ RCB ಹೊಸ ಆರಂಭಿಕ ಜೋಡಿಯನ್ನು ಕಣಕ್ಕಿಳಿಸಲಿದೆ. ಇನ್ನು ಈ ಬಗ್ಗೆ RCB head coach ಆಗಿರುವಂಥ ಆ್ಯಂಡಿ ಫ್ಲವರ್ ಹೇಳಿದ್ದೇನು ಎಂಬುದರ ಡೀಟೇಲ್ಸನ್ನು ಈ ವಿಡಿಯೋದಲ್ಲಿ ನಾವು ನಿಮ್ಮ ಜೊತೆ ಶೇರ್ ಮಾಡಲಿದ್ದೇವೆ. ಈ ಸುದ್ದಿಯ ಡೀಟೇಲ್ಸನ್ನು ಕೊಡುವುದಕ್ಕಿಂತ ಮುಂಚೆ ನೀವು RCB ತಂಡದ ಅಭಿಮಾನಿಗಳಾಗಿದ್ದಲ್ಲಿ ಈ ವಿಡಿಯೋಕ್ಕೊಂದು ಲೈಕ್ ಮಾಡಿ. ಹಾಗೆಯೇ RCB season 18ರಲ್ಲಾದರೂ ಚಾಂಪಿಯನ್ ಆಗಿ ಹೊರಹೊಮ್ಮುತ್ತದೆ ಅಂತ ನಿಮಗೆ ಅನಿಸುತ್ತದೆಯೋ ಅಥವಾ ಇಲ್ಲವೇ ಎಂಬ ನಿಮ್ಮ ಅನಿಸಿಕೆಯನ್ನು ತಪ್ಪದೇ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಕೂಡ. ಸೀಸನ್ 18ರಲ್ಲಿ RCB ತನ್ನ ಮೊದಲ ಪಂದ್ಯವನ್ನು KKR ಎದುರು ಮಾರ್ಚ್ 22ರಂದು ಆಡಲಿದೆ. ಇನ್ನು KKR ಎದುರು ನಡೆಯಲಿರುವ ಮೊದಲ ಪಂದ್ಯಕ್ಕೆ RCB ಭರ್ಜರಿ ರೀತಿಯಲ್ಲಿ ತಯಾರಾಗುತ್ತಿದೆ. ಇನ್ನು KKR ಎದುರು ನಡೆಯಲಿರುವ ಮೊದಲ ಪಂದ್ಯಕ್ಕಿಂತ ಮುಂಚೆ ಮಾತನಾಡಿರುವಂಥ RCBಯ ಹೆಡ್ ಕೋಚ್ ಆ್ಯಂಡಿ ಫ್ಲವರ್, ಸೀಸನ್ 18ರಲ್ಲಿ ನಮ್ಮ ತಂಡ ತುಂಬಾ ಬ್ಯಾಲೆನ್ಸ್ಡ್ ಆಗಿದೆ. ತಂಡದಲ್ಲಿ ಉತ್ತಮ ಬ್ಯಾಟ್ಸ್ಮನ್ಗಳಿದ್ದಾರೆ, ಉತ್ತಮ ಬೌಲರ್ಸ್ಗಳಿದ್ದಾರೆ, ಜೊತೆಗೆ ಅದ್ಭುತವಾದಂಥ ಆಲ್ರೌಂಡರ್ಸ್ಗಳಿದ್ದಾರೆ. ಹೀಗಾಗಿ ಸೀಸನ್ 18ರಲ್ಲಿ ನಮ್ಮ ತಂಡ ಒಂದು ಶ್ರೇಷ್ಠ ಪ್ರದರ್ಶನ ಮಾಡುವುದರ ಮೂಲಕ IPLನಲ್ಲಿ ಇತಿಹಾಸ ನಿರ್ಮಿಸುತ್ತದೆ ಎಂಬ ನಿರೀಕ್ಷೆಯಲ್ಲಿ ನಾನಿದ್ದೇನೆ. ಸೀಸನ್ 17ರಲ್ಲಿ ನಮ್ಮ ತಂಡ ಅದ್ಭುತವಾಗಿ ಕಮ್ಬ್ಯಾಕ್ ಮಾಡುವುದರ ಮೂಲಕ ಪ್ಲೇ ಆಫ್ ಹಂತವನ್ನು ತಲುಪಿತ್ತು. ಈ ಬಾರಿ ಅದಕ್ಕಿಂತ ಶ್ರೇಷ್ಠ ಸಾಧನೆ ತಂಡದಿಂದ ಬಂದೇ ಬರುತ್ತದೆ ಎಂಬ ವಿಶ್ವಾಸದಲ್ಲಿ ನಾನಿದ್ದೇನೆ. ಇನ್ನು ಸೀಸನ್ 18ರಲ್ಲಿ RCBಯ ಓಪನಿಂಗ್ ಬ್ಯಾಟ್ಸ್ಮನ್ಗಳಾಗಿ ಯಾರ್ಯಾರು ಕಣಕ್ಕಿಳಿಯುತ್ತಾರೆ ಎಂಬ ಪ್ರಶ್ನೆಗೂ ಪ್ರತಿಕ್ರಿಯೆ ನೀಡಿದಂಥ ಆ್ಯಂಡಿ ಫ್ಲವರ್, ಸೀಸನ್ 17ರಲ್ಲಿ RCB ತಂಡದ ಪರವಾಗಿ ಫಾಫ್ ಡುಪ್ಲೆಸಿ ಮತ್ತು ವಿರಾಟ್ ಕೊಹ್ಲಿ ಕಣಕ್ಕಿಳಿದು RCBಗೆ ಒಂದು ಉತ್ತಮವಾದಂಥ ಆರಂಭವನ್ನು ನೀಡಿದ್ದರು. ಹೀಗಾಗಿ ಸೀಸನ್ 18ರಲ್ಲೂ ಕೂಡ ನಾವು ಒಂದು ಉತ್ತಮವಾದಂಥ ಆರಂಭಿಕ ಜೋಡಿಯನ್ನು ಕಣಕ್ಕಿಳಿಸಬೇಕಾಗಿದೆ. ಸದ್ಯ ತಂಡದಲ್ಲಿ ಫಿಲ್ ಸಾಲ್ಟ್, ದೇವದತ್ ಪಡಿಕಲ್ ಮತ್ತು ವಿರಾಟ್ ಕೊಹ್ಲಿ ರೂಪದಲ್ಲಿ RCBಗೆ ಓಪನಿಂಗ್ ಜೋಡಿಗಳ ಆಪ್ಷನ್ ಇದೆ. ವಿರಾಟ್ ಕೊಹ್ಲಿ ಸೀಸನ್ 17ರಲ್ಲಿ ಆರಂಭಿಕ ಬ್ಯಾಟ್ಸ್ಮನ್ ಆಗಿ ಕಣಕ್ಕಿಳಿದು ಒಂದು ಉತ್ತಮವಾದ ಪ್ರದರ್ಶನ ತೋರಿ ಆರೆಂಜ್ ಕ್ಯಾಪನ್ನು ಗೆದ್ದಿದ್ದರು. ಹೀಗಾಗಿ ವಿರಾಟ್ ಕೊಹ್ಲಿ ಜೊತೆ ಫಿಲ್ ಸಾಲ್ಟ್ ಕಣಕ್ಕಿಳಿಸಬೇಕಾ ಅಥವಾ ದೇವದತ್ ಪಡಿಕಲ್ ಕಣಕ್ಕಿಳಿಸಬೇಕೆಂಬುದನ್ನು ಸದ್ಯದಲ್ಲಿಯೇ ತೀರ್ಮಾನ ಮಾಡುತ್ತೇವೆ. ಮೊದಲ ಪಂದ್ಯದಲ್ಲಿ RCBಯ ಹೊಸ ಆರಂಭಿಕ ಜೋಡಿಯಾಗಿ ಯಾರು ಕಣಕ್ಕಿಳಿಯುತ್ತಾರೆ ಎಂಬುದನ್ನು ನೀವು ನೋಡುತ್ತೀರಿ ಎಂಬ ಪ್ರತಿಕ್ರಿಯೆಯನ್ನು ಆ್ಯಂಡಿ ಫ್ಲವರ್ ನೀಡಿದ್ದಾರೆ.